ಎಲ್ಲರಿಗೂ ನಮಸ್ಕಾರ, ನಾನು ಭೀಮಾಶಂಕರ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು 2024-25ನೇ ಸಾಲಿನ ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಯಾವ ರೀತಿ ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ವಿಡಿಯೋನ ಪ್ರಪ್ರಥಮವಾಗಿ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಶನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕ್ ಅನ್ನ ಕೊಡಿ. ಆ ಲೈಕ್ ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ಯಾವ್ದಾದ್ರು ಒಂದು ಬ್ರೌಸರ್ ನ ಓಪನ್ ಮಾಡಿ ಅಲ್ಲಿ ನಮ್ಮ SATS ಗೆ ಲಾಗಿನ್ ಅನ್ನ ಆಗ್ಬೇಕು. ಲಾಗಿನ್ ಆದ ನಂತರ ಲೆಫ್ಟ್ ಸೈಡ್ ಅಲ್ಲಿ ಕೆಳಗಡೆ ಇಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಇದೆ. ಅದರಲ್ಲಿ TEXTBOOK INDENT ENTRY ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ, TEXTBOOK INDENT ENTRY ಅಂತ. ಇಲ್ಲಿ ಅಕಾಡೆಮಿಕ್ ಇಯರ್ 2024-25 ಅಂತ ಆಟೋಮೆಟಿಕ್ ಆಗಿ ಬಂದಿದೆ. ಇಲ್ಲಿ ಮುಂದ್ಗಡೆ ಸರ್ಚ್ ಅಂತ ಇದೆ. ಆ ಸರ್ಚ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಮತ್ತೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಕಾಡೆಮಿಕ್ ಇಯರ್ ಆಟೋಮೆಟಿಕ್ ಆಗಿ ಬಂದಿದೆ. ನಂತರ ಇಲ್ಲಿ ನಾವು ಕ್ಲಾಸ್ ಅನ್ನ ಚೂಸ್ ಮಾಡಬೇಕು. ನೀವು ಯಾವ ಒಂದು ತರಗತಿಗೆ ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀರಿ ಆ ಒಂದು ಕ್ಲಾಸ್ ಅನ್ನ ಚೂಸ್ ಮಾಡಬೇಕು. ನಾನಿಲ್ಲಿ ಉದಾಹರಣೆಯಾಗಿ ಒಂದನೇ ತರಗತಿಯನ್ನ ಆಯ್ಕೆ ಮಾಡ್ಕೊಳ್ತೀನಿ. ನಂತರ ಮುಂದೆ ಇಲ್ಲಿ ಮೀಡಿಯಂ ಅಂತ ಇದೆ. ನೀವು ಯಾವ ಒಂದು ಮಾಧ್ಯಮಕ್ಕೆ ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀರಿ ಆ ಒಂದು ಮಾಧ್ಯಮವನ್ನ ಆಯ್ಕೆ ಮಾಡ್ಕೊಳ್ಬೇಕು. ನಮ್ಮ ಶಾಲೆ ಕನ್ನಡ ಮಾಧ್ಯಮ ಶಾಲೆ, ಹೀಗಾಗಿ ನಾನಿಲ್ಲಿ ಕನ್ನಡವನ್ನ ಆಯ್ಕೆ ಮಾಡ್ಕೊಳ್ತೀನಿ. ನಂತರ ಕೆಳಗಡೆ ಇಲ್ಲಿ ಸರ್ಚ್ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಮೊದಲನೇದಾಗಿ ಇಲ್ಲಿ ಸೀರಿಯಲ್ ನಂಬರ್ ಇದೆ, ನಂತರ ಟೈಟಲ್ ಕೋಡ್ ಇದೆ, ನಂತರ ಟೈಟಲ್ ನೇಮ್ ಇದೆ, ನಂತರ ಸಬ್ಜೆಕ್ಟ್ ಇದೆ, ನಂತರ ಪ್ರೀವಿಯಸ್ ಇಯರ್ ಸ್ಟಾಕ್ ಇದೆ, ನಂತರ ಎಸ್ಟಿಮೇಟೆಡ್ ಕ್ಲಾಸ್ ಸ್ಟ್ರೆಂತ್ ಇದೆ, ನಂತರ estimated price of the book ಇದೆ, ನಂತರ ಇಲ್ಲಿ estimated sale free or RT student ಅಂತ ಇದೆ, ನಂತರ ಇಲ್ಲಿ ಕ್ವಾಂಟಿಟಿ ಆಫ್ ಬುಕ್ ರಿಕ್ವೈರ್ಡ್ ಇದೆ. ಈಗ ನಾವು ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀವಿ ಒಂದನೇ ತರಗತಿಗೆ. ಮೊದಲನೇದಾಗಿ ನಾವು ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಸಲ್ಲಿಸಬೇಕಾದ್ರೆ ಯಾವ ಒಂದು ತರಗತಿಗೆ ನಾವು ಪಠ್ಯಪುಸ್ತಕ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀವಿ ಆ ತರಗತಿಯಲ್ಲಿರುವಂತಹ ಟೈಟಲ್ ಗಳನ್ನ ಸರಿಯಾದ ರೀತಿಯಲ್ಲಿ ನಾವು ನೋಡ್ಕೋಬೇಕು. ಮುಂದಿನ ವರ್ಷ ಶಾಲೆಗಳಿಗೆ ಪಠ್ಯಪುಸ್ತಕಗಳನ್ನ ಸರಬರಾಜು ಮಾಡಬೇಕಾದ್ರೆ ಟೈಟಲ್ ಗಳನ್ನ ಚೇಂಜ್ ಮಾಡಿದ್ದಾರೆ. ಅಲ್ಲಿ ಪಾರ್ಟ್ 1 ಮತ್ತು ಪಾರ್ಟ್ 2 ಅಂತ ಡಿವೈಡ್ ಅನ್ನ ಮಾಡಿದ್ದಾರೆ ಪಠ್ಯಪುಸ್ತಕಗಳನ್ನ. ನಂತರ ಮುಂದಿನ ವರ್ಷ ವರ್ಕ್ ಬುಕ್ ಗಳನ್ನ ಸಪ್ಲೈ ಮಾಡ್ತಾ ಇದ್ದಾರೆ. ನಂತರ ಸ್ಟೂಡೆಂಟ್ ಡೈರಿಯನ್ನ ಸಪ್ಲೈ ಮಾಡ್ತಾ ಇದ್ದಾರೆ. ಹೀಗಾಗಿ ನೀವು ಆಯ್ಕೆ ಮಾಡಿಕೊಂಡಿರುವಂತ ತರಗತಿಗೆ ಯಾವ್ಯಾವ ಪಠ್ಯಪುಸ್ತಕಗಳು ಬೇಕು ಆ ಪಠ್ಯಪುಸ್ತಕಗಳನ್ನ ಮಾತ್ರ ನೀವು ಇಲ್ಲಿ ಬೇಡಿಕೆಯನ್ನ ಸಲ್ಲಿಸಬೇಕಾಗುತ್ತೆ. ಈ ಉದಾಹರಣೆಯಾಗಿ ನಮ್ಮ ಶಾಲೆ ಕನ್ನಡ ಮಾಧ್ಯಮ ಶಾಲೆ ಮತ್ತು ಸರ್ಕಾರಿ ಶಾಲೆ, ಕನ್ನಡ ಮಾಧ್ಯಮ ಶಾಲೆ ಮತ್ತು ಸರ್ಕಾರಿ ಶಾಲೆ ಒಂದನೇ ತರಗತಿಗೆ ಯಾವ ಪಠ್ಯಪುಸ್ತಕಗಳ ಬೇಕು ಆ ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಮಾತ್ರ ನಾನಿಲ್ಲಿ ಸಲ್ಲಿಸಬೇಕಾಗುತ್ತೆ. ಮೊದಲನೇದಾಗಿ ಇಲ್ಲಿ Nali Kali English work book 1 part 1 ಅಂತ ಇದೆ.
ಇಲ್ಲಿ ಮುಂದ್ಗಡೆ ಸಬ್ಜೆಕ್ಟ್ ಸೆಕೆಂಡ್ ಲ್ಯಾಂಗ್ವೇಜ್ ಅಂತ ಇದೆ. ನಮ್ದು ಕನ್ನಡ ಮಾಧ್ಯಮ ಶಾಲೆ ಆಗಿರುವುದರಿಂದ ಇಂಗ್ಲಿಷು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರುತ್ತೆ. ಹೀಗಾಗಿ ಈ ಒಂದು ಪಠ್ಯಪುಸ್ತಕವನ್ನ ನಾವಿಲ್ಲಿ ಬೇಡಿಕೆಯನ್ನ ಸಲ್ಲಿಸಬೇಕಾಗುತ್ತೆ. ಈ ಒಂದು ಕಾಲಮ್ ಅಲ್ಲಿ ಎಸ್ಟಿಮೇಟೆಡ್ ಟೋಟಲ್ ಸ್ಟ್ರೆಂತ್ ಅಂದ್ರೆ ಈ ವರ್ಷ ಅಂದ್ರೆ 2023-24ನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ 1ನೇ ತರಗತಿಯಲ್ಲಿರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಇಲ್ಲಿ ಓಪನ್ ಆಗುತ್ತೆ. ಮುಂದಿನ ವರ್ಷ ಅಂದ್ರೆ 2024-25ನೇ ಸಾಲಿನಲ್ಲಿ 1ನೇ ತರಗತಿಯಲ್ಲಿ ನಿಮ್ಮ ಶಾಲೆಗೆ ಇಷ್ಟೇ ಮಕ್ಕಳು ದಾಖಲಾಗಿದ್ರೆ ನೀವು ಇಷ್ಟೇ ಬೇಡಿಕೆಗಳನ್ನ ಸಲ್ಲಿಸಬಹುದು. ಇಲ್ಲ ಇದಕ್ಕಿಂತ ಜಾಸ್ತಿ ಮಕ್ಕಳು ದಾಖಲಾಗುವಂತ ಸಂಭವವಿದ್ರೆ ನೀವು ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಜಾಸ್ತಿ ಸಲ್ಲಿಸಬಹುದು. ಅದಕ್ಕಿಂತ ಹಿಂದೆ ಇಲ್ಲಿ ಪ್ರೀವಿಯಸ್ ಇಯರ್ ಸ್ಟಾಕ್ ಅಂತ ಇದೆ. ಅಂದ್ರೆ ನೀವು ಈ ವರ್ಷ ಪಠ್ಯಪುಸ್ತಕಗಳನ್ನು ತೆಗೆದುಕೊಂಡು SATS ನಲ್ಲಿ ವಿದ್ಯಾರ್ಥಿಗಳ ಡಿಸ್ಟ್ರಿಬ್ಯೂಷನ್ ಮಾಡಿದ ನಂತರ ನಿಮ್ಮ ಶಾಲೆಯಲ್ಲಿ ಎಷ್ಟು ಪಠ್ಯಪುಸ್ತಕಗಳು ಉಳಿದುಕೊಂಡಿವೆ ಎಂಬುದು ಸಂಖ್ಯೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಈ ಸಂಖ್ಯೆಯನ್ನ ನೀವು ಸರಿಯಾದ ರೀತಿಯಲ್ಲಿ ನೋಡ್ಕೋಬೇಕು. ಒಂದು ವೇಳೆ ನೀವು ಈ ವರ್ಷ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳನ್ನ ಸರಿಯಾದ ರೀತಿಯಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿಲ್ಲ ಅಂದ್ರೆ ನೀವು ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡಿ ನಂತರ ಮುಂದಿನ ವರ್ಷ ಅಂದ್ರೆ 2024-25ನೇ ಸಾಲಿನ ಪಠ್ಯಪುಸ್ತಕಗಳ ಬೇಡಿಕೆಯನ್ನ ನೀವು ಸಲ್ಲಿಸಬೇಕಾಗುತ್ತೆ. ನಾನಿಲ್ಲಿ ಸೀರಿಯಲ್ ನಂಬರ್ 1 ಈ ಒಂದು ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಸಲ್ಲಿಸ್ತೀನಿ. ಈ ವರ್ಷ ನಮ್ಮ ಶಾಲೆಯಲ್ಲಿ 31 ಸ್ಟ್ರೆಂತ್ ಇದೆ. ನಾನು ಇದಕ್ಕಿಂತ ಜಾಸ್ತಿ ಬೇಡಿಕೆಯನ್ನ ಸಲ್ಲಿಸ್ತೀನಿ. ನಂತರ serial number 2 Nali Kali English work book 2 ಅಂತ ಇದೆ. ಅಂದ್ರೆ ಪಾರ್ಟ್ 1 ಅಲ್ಲೇ ವರ್ಕ್ ಬುಕ್ 1 ಮತ್ತು 2 ಅಂತ ಇದೆ ನಲಿಕಲಿಗೆ ಸಂಬಂಧಪಟ್ಟ ಹಾಗೆ. ಈ ಒಂದು ಪಠ್ಯಪುಸ್ತಕವನ್ನು ನಾನು ಬೇಡಿಕೆಯನ್ನು ಸಲ್ಲಿಸ್ತೀನಿ. ಇಲ್ಲಿ ಮೇಲ್ಗಡೆ ಒಂದು ಪಾಪ್ಅಪ್ ಮೆಸೇಜ್ ಬಂತು, your requirement is more than estimated class strength, please confirm the requirement ಅಂತ ಇದೆ. ಅಂದ್ರೆ ನಮ್ಮ ಶಾಲೆಯಲ್ಲಿ ಈಗಿರುವಂತ ಸ್ಟ್ರೆಂತ್ ಗಿಂತ ನೀವು ಹೆಚ್ಚಿನ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ರಿ, ಇದನ್ನ ಕನ್ಫರ್ಮ್ ಮಾಡ್ತೀರಾ ಅಂತ ಕೇಳ್ತಾ ಇದೆ. ಇಲ್ಲಿ ಕನ್ಫರ್ಮ್ ಅಂತ ನಾವು ಕೊಡ್ಬೇಕು. ಒಂದ್ ವೇಳೆ ನಾವು ಇಲ್ಲಿ ಎಷ್ಟು ಸ್ಟ್ರೆಂತ್ ಇದೆ ಅಷ್ಟೇ ನಾವು ಬೇಡಿಕೆಯನ್ನ ಸಲ್ಲಿಸಿದ್ರೆ ಈ ರೀತಿ ಪಾಪ್ಅಪ್ ಮೆಸೇಜ್ ಬರುವುದಿಲ್ಲ. ಒಂದ್ ವೇಳೆ ಹೆಚ್ಚಿಗೆ ನಾವು ಬೇಡಿಕೆಯನ್ನ ಸಲ್ಲಿಸಿದ್ರೆ ಆ ರೀತಿ ಮೆಸೇಜ್ ಕೇಳುತ್ತೆ, ಕನ್ಫರ್ಮ್ ಗಾಗಿ ನಾವು ಓಕೆ ಅನ್ನ ಕೊಡಬೇಕು. ನಂತರ serial number 3 Nali Kali English work book 1 part 2 ಅಂತ ಇದೆ. 2 ಅಂದ್ರೆ ಸೆಕೆಂಡ್ ಸೆಮ್ ಗೆ ಸಂಬಂಧಪಟ್ಟುವಂತ ಒಂದು ಬುಕ್. ನಲಿಕಲಿ ವರ್ಕ್ ಬುಕ್ 1 ಮತ್ತು ವರ್ಕ್ ಬುಕ್ 2 ಇದೆ. ಇದು ಪಾರ್ಟ್ 2 ಅಲ್ಲೂ ಕೂಡ ವರ್ಕ್ ಬುಕ್ 1 ಮತ್ತು ವರ್ಕ್ ಬುಕ್ 2 ಇದೆ. ಈ ಪಠ್ಯಪುಸ್ತಕವನ್ನು ಕೂಡ ನಾವು ಬೇಡಿಕೆಯನ್ನು ಸಲ್ಲಿಸಬೇಕು. ನಂತರ ಸೀರಿಯಲ್ ನಂಬರ್ 5 ನಲಿಕಲಿ ಕನ್ನಡ ಗಣಿತ ಪಾರ್ಟ್ 1 ಅಂತ ಇದೆ. ಅಂದ್ರೆ ಕನ್ನಡ ಮಾಧ್ಯಮದ ಗಣಿತ ಕಲಿಕಾ ಪುಸ್ತಕ ಪಾರ್ಟ್ 1 ಇದೆ. ಈ ಪಠ್ಯಪುಸ್ತಕವನ್ನು ಕೂಡ ನಾವು ಬೇಡಿಕೆಯನ್ನು ಸಲ್ಲಿಸಬೇಕು. ನಂತರ ಅದರ ಕೆಳಗಡೆ ಪಾರ್ಟ್ 2 ಅಂತಿದೆ. ನಂತರ ಅದರ ಕೆಳಗಡೆ ಇಲ್ಲಿ ನಲಿಕಲಿ ಕನ್ನಡ ಪಾರ್ಟ್ 1 ಅಂತ ಇದೆ. ನಂತರ ಕನ್ನಡ ಪಾರ್ಟ್ 2 ಅಂತ ಇದೆ. ಈ ರೀತಿಯಾಗಿ ನೀವು ಯಾವ ತರಗತಿಗೆ ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀರಿ ಆ ಒಂದು ತರಗತಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಪಠ್ಯಪುಸ್ತಕಗಳ ಟೈಟಲ್ಗಳು ಬೇಕಾಗುತ್ತೋ ಆ ಟೈಟಲ್ಗಳನ್ನ ಮಾತ್ರ ನಾವು ಬೇಡಿಕೆಯನ್ನ ಸಲ್ಲಿಸಬೇಕು. ಒಂದು ವೇಳೆ ಆ ಒಂದು ತರಗತಿಗೆ ಸಂಬಂಧಪಡದ ಅಥವಾ ಆ ಒಂದು ಮಾಧ್ಯಮಕ್ಕೆ ಸಂಬಂಧಪಡದ ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಸಲ್ಲಿಸಿದ್ದೇ ಆದ್ರೆ ನಿಮ್ಮ ಶಾಲೆಗೆ ನೀವು ತಪ್ಪಾಗಿ ಯಾವ ಒಂದು ಬೇಡಿಕೆಯನ್ನ ಸಲ್ಲಿಸ್ತೀರಿ ಅದೇ ಪಠ್ಯಪುಸ್ತಕಗಳು ನಿಮ್ಮ ಶಾಲೆಗೆ ಸರಬರಾಜಾಗುತ್ತೆ. ಮುಂದೆ ವಿದ್ಯಾರ್ಥಿಗಳಿಗೆ ಮತ್ತು ಮುಖ್ಯ ಗುರುಗಳಿಗೆ ತೊಂದರೆಯನ್ನು ಅನುಭವಿಸಬೇಕಾಗುತ್ತೆ. ಹೀಗಾಗಿ ಬಹಳ ಜಾಗರೂಕತೆಯಿಂದ ಪಠ್ಯಪುಸ್ತಕಗಳ ಬೇಡಿಕೆಯನ್ನ ನೀವು ಸಲ್ಲಿಸಬೇಕಾಗುತ್ತೆ. ನೀವು ಆಯ್ಕೆ ಮಾಡಿಕೊಂಡಿರುವಂತಹ ತರಗತಿಯಲ್ಲಿರುವಂತಹ ಎಲ್ಲಾ ಪಠ್ಯಪುಸ್ತಕಗಳ ಟೈಟಲ್ಗಳ ಬೇಡಿಕೆಯನ್ನು ಸಲ್ಲಿಸಿದ ನಂತರ ಕೊನೆಯದಾಗಿ ಇಲ್ಲಿ ಸೇವ್ ಅಂತ ಇದೆ, ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ are you sure ಅಂತ ಕೇಳುತ್ತೆ. ಇಲ್ಲಿ ಓಕೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಸಬ್ಮಿಟ್ ಡಾಟಾ ಸಕ್ಸಸ್ಫುಲಿ ಅಂತ ಬರುತ್ತೆ. ಈಗ ಒಂದು ತರಗತಿಯ ಪಠ್ಯಪುಸ್ತಕಗಳ ಬೇಡಿಕೆ ಸಬ್ಮಿಟ್ ಆಯಿತು. ಈ ರೀತಿಯಾಗಿ ನಿಮ್ಮ ಒಂದು ಶಾಲೆಯಲ್ಲಿ ಎಷ್ಟು ತರಗತಿಗಳಿವೆ, ಆಯಾ ತರಗತಿಗಳಿಗೆ ಯಾವ್ಯಾವ ಪಠ್ಯಪುಸ್ತಕಗಳು ಬೇಕೋ ಬೇಕಾಗಿರುವಂತಹ ಪಠ್ಯಪುಸ್ತಕಗಳ ಬೇಡಿಕೆಗಳನ್ನ ನಾವು ಸಲ್ಲಿಸ್ತಾ ಹೋಗ್ಬೇಕಾಗುತ್ತೆ. ಈಗ ನಾನು ಇನ್ನೊಂದು ಉದಾಹರಣೆಯಾಗಿ 6ನೇ ತರಗತಿಯನ್ನ ತಗೊಳ್ತೀನಿ. ಕೆಳಗಡೆ ಇಲ್ಲಿ ಸರ್ಚ್ ಅನ್ನ ಕೊಡ್ತೀನಿ. ಸರ್ಚ್ ಅನ್ನ ಕೊಟ್ಟಾಗ 6ನೇ ತರಗತಿಯ ಟೈಟಲ್ಗಳು ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ಕೂಡ ಹಲವಾರು ಟೈಟಲ್ಗಳಿವೆ. ನಮ್ಮ ಒಂದು ಶಾಲೆಗೆ ನಮ್ಮ ಒಂದು ಮಾಧ್ಯಮಕ್ಕೆ ಯಾವ ಟೈಟಲ್ಗಳು ಬೇಕೋ ಆ ಟೈಟಲ್ಗಳ ಮಾತ್ರ ಬೇಡಿಕೆಯನ್ನ ನಾವು ಸಲ್ಲಿಸಬೇಕು. ಈ ಉದಾಹರಣೆಯಾಗಿ ಇಲ್ಲಿ ಇಂಗ್ಲಿಷ್ SL part 1 ಅಂತ ಇದೆ. ಅಂದ್ರೆ ಇಂಗ್ಲಿಷು ದ್ವಿತೀಯ ಭಾಷೆ, ಅಂದ್ರೆ ಕನ್ನಡ ಮಾಧ್ಯಮ ಶಾಲೆಯಾಗಿದ್ರೆ ಇಂಗ್ಲಿಷು ಸೆಕೆಂಡ್ ಲ್ಯಾಂಗ್ವೇಜ್ ಆಗಿರುತ್ತೆ. ಇಲ್ಲಿ ಪಾರ್ಟ್ 1 ಅಂತ ಇದೆ. ಈ ಒಂದು ಪಠ್ಯ ಪುಸ್ತಕವನ್ನ ನಾವು ಬೇಡಿಕೆಯನ್ನ ಸಲ್ಲಿಸಬೇಕಾಗುತ್ತೆ ಕನ್ನಡ ಮಾಧ್ಯಮ ಶಾಲೆ ಮತ್ತು ಸರ್ಕಾರಿ ಶಾಲೆಯಾಗಿದ್ರೆ. ಈಗಾಗಲೇ ನಾನು ಹೇಳಿರುವ ಹಾಗೆ ಉದಾಹರಣೆ ಇದು 6ನೇ ತರಗತಿಯನ್ನ ನಾನು ತೆಗೆದುಕೊಂಡಿದ್ದೀನಿ. ಈ ವರ್ಷ ನಮ್ಮ ಶಾಲೆಯಲ್ಲಿ 33 ವಿದ್ಯಾರ್ಥಿಗಳು 5ನೇ ತರಗತಿಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಮುಂದಿನ ವರ್ಷ ಅಂದ್ರೆ 2024-25ನೇ ಸಾಲಿಗೆ 6ನೇ ತರಗತಿಯಲ್ಲಿ 33 ಸಂಖ್ಯೆಯನ್ನ ಮಾತ್ರ ಇಲ್ಲಿ ತೋರಿಸ್ತಾ ಇದೆ. ಆದ್ರೆ ನಮ್ಮ ಶಾಲೆಗೆ ಬೇರೆ ಶಾಲೆಯಿಂದ TC ತೆಗೆದುಕೊಂಡು ಬಂದು ಮಕ್ಕಳು ದಾಖಲಾಗ್ತಾರೆ. ಹೀಗಾಗಿ ಮುಂದಿನ ವರ್ಷ 6ನೇ ತರಗತಿ ಸಂಖ್ಯೆ ಜಾಸ್ತಿ ಆಗುತ್ತೆ. ಆ ಒಂದು ಸಂಖ್ಯೆಯ ಅಂದಾಜನ್ನ ಸೇರಿಸ್ಕೊಂಡು ನಾವು ಇಲ್ಲಿ ಇಂಡೆಂಟ್ ಅನ್ನ ಕೊಡ್ಬೇಕಾಗುತ್ತೆ. ಈ ಉದಾಹರಣೆಯಾಗಿ ಈ ವರ್ಷ ನಮ್ಮ ಶಾಲೆಯಲ್ಲಿ 6ನೇ ತರಗತಿಗೆ 77 ವಿದ್ಯಾರ್ಥಿಗಳಿದ್ದಾರೆ. ಹೀಗಾಗಿ ನಾನು ಇಲ್ಲಿ 80 ಸಂಖ್ಯೆಯನ್ನ ಹಾಕ್ತೀನಿ. ನಂತರ ಇಲ್ಲಿ ಇಂಗ್ಲಿಷ್ ಸೆಕೆಂಡ್ ಲ್ಯಾಂಗ್ವೇಜ್ ಪಾರ್ಟ್ 2 ಇದೆ. ಈ ಬುಕ್ ಅನ್ನು ಕೂಡ ನಮಗೆ ಬೇಕಾಗುತ್ತೆ. ಹೀಗಾಗಿ ಇಲ್ಲಿ ಇದನ್ನು ನಾನು ಬೇಡಿಕೆಯನ್ನ ಸಲ್ಲಿಸ್ತೀನಿ. ನಂತರ ಇಲ್ಲಿ ಇಂಗ್ಲಿಷ್ TL ಅಂತ ಇದೆ, ಅಂದ್ರೆ ಇಂಗ್ಲಿಷ್ ಥರ್ಡ್ ಲ್ಯಾಂಗ್ವೇಜ್. ಈ ಒಂದು ಟೈಟಲ್ ಇರುವಂತಹ ಪಠ್ಯಪುಸ್ತಕ ನಮ್ಮ ಶಾಲೆಗೆ ಸಂಬಂಧ ಪಟ್ಟಿಲ್ಲ. ಹೀಗಾಗಿ ಈ ಒಂದು ಪಠ್ಯಪುಸ್ತಕ ಬೇಡಿಕೆಯನ್ನ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀವು ಬೇಡಿಕೆಯನ್ನ ಸಲ್ಲಿಸಿದ್ದೆ ಆದ್ರೆ ಈ ಒಂದು ಪಠ್ಯಪುಸ್ತಕ ನಿಮ್ಮ ಶಾಲೆಗೆ ಸರಬರಾಜಾಗುತ್ತೆ. ಹೀಗಾಗಿ ಬಹಳ ಜಾಗರೂಕತೆಯಿಂದ ನೀವು ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಸಲ್ಲಿಸಬೇಕಾಗುತ್ತೆ. ಇಲ್ಲಿ ನೀಡಿರುವಂತ ಎಲ್ಲಾ ಟೈಟಲ್ಗಳಲ್ಲಿ ನಮ್ಮ ಶಾಲೆಗೆ ಯಾವ ಯಾವ ಟೈಟಲ್ಗಳು ಬೇಕು ಆ ಟೈಟಲ್ಗಳ ಬೇಡಿಕೆಯನ್ನ ಮಾತ್ರ ನಾವಿಲ್ಲಿ ಸಲ್ಲಿಸಬೇಕಾಗುತ್ತೆ. ಬೇಡಿಕೆಯನ್ನ ಸಲ್ಲಿಸಿ ಕೊನೆಯದಾಗಿ ಇಲ್ಲಿ ಸೇವ್ ಅಂತ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಸೇವ್ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಿದ ತಕ್ಷಣ your requirement is more than estimated class strength, please confirm the requirement ಅಂತ ಇದೆ. ಇಲ್ಲಿ ಓಕೆ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಮತ್ತೆ are you sure ಅಂತ ಕೇಳುತ್ತೆ. ಓಕೆ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಸಬ್ಮಿಟ್ ಡಾಟಾ ಸಕ್ಸಸ್ಫುಲಿ ಅಂತ ಬರುತ್ತೆ. ನಿಮ್ಮ ಶಾಲೆಯಲ್ಲಿರುವಂತ ಎಲ್ಲಾ ತರಗತಿಗಳಿಗೆ ನೀವು ಪಠ್ಯಪುಸ್ತಕಗಳ ಬೇಡಿಕೆಯನ್ನ ಸಲ್ಲಿಸಿದ ನಂತರ ಪ್ರತಿ ತರಗತಿಗೆ ನೀವು ಸೇವನ್ನ ನೀಡಿದ ನಂತರ ಕೊನೆಯದಾಗಿ ಇಲ್ಲಿ indent report and final submit ಅಂತ ಇದೆ. ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ನೀವು ಸಲ್ಲಿಸಿರುವಂತ ಎಲ್ಲಾ ಪಠ್ಯಪುಸ್ತಕಗಳ ಟೈಟಲ್ಗಳು ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅವನ್ನ ನೀವು ಒಂದ್ಸಾರಿ ಚೆಕ್ ಮಾಡ್ಕೋಬೇಕು. ಚೆಕ್ ಮಾಡ್ಕೊಂಡು ಕೊನೆಯದಾಗಿ ಇಲ್ಲಿ ಫ್ರೀಸ್ ಡಾಟಾ ಅಂತ ಇದೆ, ಅದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ please mention the text book indent quantity for the class 9th ಅಂತ ಇದೆ. ನಿಮ್ಮ ಒಂದು ಶಾಲೆಯಲ್ಲಿ 9ನೇ ತರಗತಿ ಇದ್ರೆ 9ನೇ ತರಗತಿಗೆ ನೀವು ಇಂಡೆಂಟ್ ಅನ್ನ ಸಲ್ಲಿಸಬಹುದು, ಇಲ್ಲದೆ ಇದ್ರೆ ಸಲ್ಲಿಸುವಂತ ಅವಶ್ಯಕತೆ ಇರಲ್ಲ. ಇಲ್ಲಿ ಓಕೆ ಇದ್ರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ are you sure want to freeze ಅಂತ ಇದೆ. ಓಕೆ ಇದರ ಮೇಲೆ ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ಡಾಟಾ ಸಕ್ಸಸ್ಫುಲಿ ಫ್ರೀಸ್ಡ್ ಅಂತ ಬರುತ್ತೆ. ಬಂದಾಗ ಕೊನೆಯದಾಗಿ ಇಲ್ಲಿ ರಿಪೋರ್ಟ್ ಅಂತ ಇದೆ, ಇದರ ಮೇಲೆ ನಾವು ಕ್ಲಿಕ್ ಅನ್ನ ಮಾಡಬೇಕು. ಕ್ಲಿಕ್ ಅನ್ನ ಮಾಡಿದಾಗ ನೀವು ಸಲ್ಲಿಸಿರುವಂತ ಪಠ್ಯ ಪುಸ್ತಕಗಳ ಬೇಡಿಕೆಯ ಒಂದು PDF ಇಲ್ಲಿ ಡೌನ್ಲೋಡ್ ಆಗುತ್ತೆ. ಈ ಒಂದು PDF ಅನ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಅನ್ನ ತೆಗೆದು ಒಂದು ಕಾಪಿಯನ್ನ ಶಾಲೆಯಲ್ಲಿ ಇಟ್ಕೊಂಡು ಇನ್ನೊಂದು ಕಾಪಿಯನ್ನ ಪಠ್ಯಪುಸ್ತಕ ಅಧಿಕಾರಿಗಳಿಗೆ ನೀವು ನೀಡಬೇಕಾಗುತ್ತೆ. ಈ ರೀತಿಯಾಗಿ ನೀವು 2024-25ನೇ ಸಾಲಿನ ಪಠ್ಯಪುಸ್ತಕಗಳ ಬೇಡಿಕೆಯನ್ನ SATS ನಲ್ಲಿ ನಾವು ಬಹಳ ಸುಲಭವಾಗಿ ಸಲ್ಲಿಸಬಹುದಾಗಿದೆ. ಪಠ್ಯಪುಸ್ತಕಗಳ ಟೈಟಲ್ಗಳಲ್ಲಿ ನಿಮ್ಗೇನಾದ್ರೂ ಗೊಂದಲಗಳಿದ್ರೆ ಆ ಪಠ್ಯಪುಸ್ತಕಗಳ ಟೈಟಲ್ಗಳನ್ನ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನೀಡಿರ್ತೀನಿ. ಅಲ್ಲಿಂದ ನೀವು ಡೌನ್ಲೋಡ್ ಮಾಡಿಕೊಂಡು ಟೈಟಲ್ಗಳನ್ನ ನೋಡಿಕೊಂಡು ಬಹಳ ಕೇರ್ಫುಲ್ ಆಗಿ ನೀವು TEXTBOOK INDENT ಅನ್ನ ಸಲ್ಲಿಸಬೇಕಾಗುತ್ತೆ.